ಸುಮ್ಮನೆ ಫಾಲ್ತು ಥರ ಮಾತಾಡಬಾರ್ದು, ತಪ್ಪಾಗತ್ತೆ. ಆ, ಎಲ್ಲರಿಗೂ ನಮಸ್ಕಾರ. ಆ, ಕ್ಷಮೆ ಇರಲಿ, ಒಂಚೂರು ತಡ ಆಯಿತು ನಾನು ಬಂದಿದ್ದು. ಆ, ಒಂದು ನನಗೆ ಈಗ ಇಲ್ಲಿ ಬಂದು
ಹಂಗಾರೆ ನಂದು ಫುಲ್ ತಡ ಆಗೋಯ್ತು ಹಂಗಾರೆ.
ಆ,
ಫುಲ್ ತಡ ಆಗೋಯ್ತು.
ಆ, ಒಂದು ಇಲ್ಲಿ ಬಂದು ಈಗ ಮಾತಾಡೋದಕ್ಕೆ, ಅಂದರೆ ನಾನು ಟ್ರೈಲರ್ ನೋಡಲಿಲ್ಲ, ಹಾಗಾಗಿ ನನಗೆ ಗೊತ್ತಿಲ್ಲ ವಿಷಯ ಏನಿದೆ ಅಂತ. ಸುಮ್ಮನೆ ಫಾಲ್ತು ಥರ ಮಾತಾಡಬಾರ್ದು, ತಪ್ಪಾಗತ್ತೆ. ಆ, ಕ್ಷಮೆ ಇರಲಿ ಲೇಟಾಗಿ ಬಂದಿದ್ದಕ್ಕೆ. ಒಂದು ಇಲ್ಲಿ ಬಂದಿದ್ದ ಮುಖ್ಯವಾದ ಕಾರಣ ಹುಲಿ ಕಾರ್ತಿ, ಅವನ ಮೇಲಿರೋ ಪ್ರೀತಿ. ನಂಗೆ ತುಂಬ ಬೇಕಾದಂಥ ಸ್ನೇಹಿತ, ನನ್ನ ತಮ್ಮನ ಥರ ಕಾರ್ತಿ. ಇನ್ನೊಂದು ಎಲ್ಲರೂ ಹೇಳ್ದಂಗೆ ಅರುಣ್ ಸರ್, ನಾನು ನಮ್ಮ ದಿನೇಶ್ ಅಣ್ಣ ಮಾಡ್ತಿರೋ ಒಂದು ಸಿನಿಮಾಗೂ ಅವ್ರೊಂದು ಕೋ ಡೈರೆಕ್ಟರ್ ಕೆಲಸ ಮಾಡ್ತಿದ್ದಾರೆ, ಮಾಡಿದ್ದಾರೆ ಒಂದು. ಇನ್ನೊಂದು ಸಂಜಯ್ ಸರ್ ಮತ್ತು ತರುಣ್ ಸರ್ ಅವರು, ಎಲ್ಲರೂ ಸ್ನೇಹಿತರೆ. ಹಂಗಾಗಿ ಒಂದು ಹೊಸ ಟೀಮ್, ಆ ತಂಡಕ್ಕೆ ಒಳ್ಳೇದಾಗಲಿ ಅಂತೇಳಿ ವಿಶ್ ಮಾಡಕ್ಕೆ ಬಂದಿದ್ದೀನಿ. ಎಂಟೈರ್ ಟೀಮ್ ಒಳ್ಳೇದಾಗಲಿ. Thank you Sanjay sir, ಒಳ್ಳೇದಾಗಲಿ Arun sir, thank you.
ಎಲ್ರಿಗೂ ನಮಸ್ಕಾರ. ವೇದಿಕೆಯನ್ನು ಅಲಂಕರಿಸಿರೋ ನಿರ್ಮಾಪಕರು, ನಿರ್ದೇಶಕರು, ಟೆಕ್ನಿಷಿಯನ್ಸು, ಮ್ಯೂಸಿಕ್ ಡೈರೆಕ್ಟ್ರು, ಇಡೀ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ. ನಂಗೆ ಮೊನ್ನೆ ಅರುಣ್ ಸರ್ ಫೋನ್ ಮಾಡಿದ್ರು, ಈ ಥರ ಒಂದು ಫಂಕ್ಷನ್ ಇದೆ ಬರಬೇಕು ಅಂತ. ನಾನು ಹೇಳ್ದೆನಪ್ಪ, ಆ ಸಿನಿಮಾ ಮಾಡಿಲ್ಲ, ನಾನು ಹೆಂಗೆ ಬರಲಿ ಅಂದೆ. ಇಲ್ಲ ಇಲ್ಲ ಸರ್, ಟ್ರೈಲರ್ ಲಾಂಚು ಖಂಡಿತ ಬರಬೇಕು, ಹೊಸಬ್ರಿಗೆಲ್ಲ ನಿಮ್ಮೆಲ್ಲ ಪ್ರೋತ್ಸಾಹ ಬೇಕು ಅಂದರು. ಆಮೇಲೆ ಯಾರ್ಯಾರು ಬರ್ತಾರೆ ಅಂದೆ. ಹೇಳಿದ್ರು ಈ ಥರ ಸುಧೀ ಸರು, ಅರಸು, ಪ್ರಥಮು ಇವರೆಲ್ಲ ಬರ್ತಾ ಇದ್ದಾರೆ. ನಂಗೆ ತುಂಬಾ ಸಂತೋಷ ಆಯಿತು. ಇಡೀ ಚಿತ್ರತಂಡಕ್ಕೆ ಈ ಪತ್ರಿಕಾದ್ಯಮರಾಗಲಿ, ಟಿ ವಿ ಮಾಧ್ಯಮದವರು, ನಿಮ್ಮೆಲ್ಲರ ಪ್ರೋತ್ಸಾಹ ಇದ್ದರೆ ಸಿನಿಮಾ ಖಂಡಿತ ಗೆಲ್ಲುತ್ತೆ ಅಂತ ನನ್ನ ಅನಿಸಿಕೆ. ಆದಷ್ಟು ಬೇಗ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಚಿತ್ರ ಚೆನ್ನಾಗಿ ಓಡಲಿ. ನನ್ನ ಕಡೆಯಿಂದ ನನ್ನ ಹೃದಯಪೂರ್ವಕವಾಗಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನ್ನ ಲೈಫಲ್ಲಿ ಫಸ್ಟ್ ಟೈಮು ಟ್ರೈಲರ್ ಲಾಂಚ್ ಮಾಡಿದ್ದು. ಆಲ್ the best, ಇಡೀ ಟೀಮ್ ಒಳ್ಳೇದಾಗಲಿ. Thank you.
ಇದು ನಿಮಗೆ ಲಿಂಕ್ ಇದೆ ಇದು ಆಕ್ಚುಲಿ ಓಮ್ ಫಿಲಮ್ದು ಕಾರ್ನಿಶ್ ಕುಮಾರ್ ಆಗಿ ನಿಮ್ಗೆ ಕಿಸ್ ಮಾಡಿದ್ಮೇಲೆ ಸಾಂಗ್ ಹೈಲೈಟ್ ಆಗಿದೆ.
ಹೌದು.
ಇದು ಇನ್ನೂ ಅವ್ರು ತುಂಬಾ ಜನ ಬಾಕಿ ಮಾಡ್ತಾನೆ ಇದ್ದಾರೆ.
ಮೂವತ್ತು ವರ್ಷ ಆಯ್ತು.
ಇಷ್ಟ ಆಗಿದೆ ನಿಮ್ಗೆ.
ನಿನ್ನೆಗೆ ಮೂವತ್ತು ವರ್ಷ, ಮೊನ್ನೆಗೆ ಸಿನಿಮಾ ಓಂಬು. ಹಿಂಗೂ ಅಣ್ಣ ಹಂಗೆ ಅವ್ರೆ ಅವತ್ತಿಂದ.
ತೊಂದರೆ ಇಲ್ಲ, ಅದಕ್ಕೆ ಒಂದು ಹೈಲೈಟ್ ಇವತ್ತು.
ಆಯ್ತು ಬಿಡೋಣ, thank you, ಧನ್ಯವಾದ. ಬರ್ತೀರಣ್ಣ, ಕೆಲಸ ಹಿಂಗ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ನನ್ನ ನಮಸ್ಕಾರಗಳು. ಇಲ್ಲಿ ವೇದಿಕೆ ಮೇಲೆ ಎಲ್ಲ ಕೂತಿರೋಂಥ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರಗಳು. ಇಲ್ಲಿ ಸಾಂಗ್ ತುಂಬ ಅದ್ಭುತವಾಗಿ ಚೆಂದಾಗಿ ಬಂದೈತೆ, ಟ್ರೈಲರು ಹಾಗೂ ಚೆಂದಾಗಿ ಬಂದೈತೆ, ಹಾಗೂ ಹೀರೋ ಸರ್ ತುಂಬ ಅದ್ಭುತವಾಗಿ ಮಾಡಿದ್ದೀರಾ, ಡೈರೆಕ್ಟರ್ ಸರ್ ತುಂಬ ಚೆಂದಾಗಿ ತೊಗೊಂಬಂದಿದ್ದಾರೆ. ಇದೆಲ್ಲದಕ್ಕಿಂತ ನಮ್ಮ ಪ್ರೊಡ್ಯೂಸರು ಎಲ್ಲರೂ ತುಂಬ ಚೆಂದಾಗಿ ತೊಗೊಂಬಂದಿದ್ದೀರಣ್ಣ. ಎಲ್ಲ ಒಂದ್ಸಲ ಕನ್ನಡನ ದಯವಿಟ್ಟು ಇದನ್ನು ನೋಡೋರು ಎಲ್ಲ ಯೂಟ್ಯೂಬಲ್ಲಾಗಲಿ ಫೇಸ್ಬುಕ್ಕಲ್ಲಾಗಲಿ ನಾವು ನಾವು ಶೇರ್ ಮಾಡ್ಕೊಂಡ್ರೆ ಒಂದು ಕನ್ನಡನ ನಾವು ಬೆಳ್ಸೋಕ್ಕಾಗೋದು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಎಲ್ಲ ಅಭಿಮಾನಿ ದೇವರುಗಳು ಇದು ಬಂದು ನೋಡಿ ಆಶೀರ್ವಾದ ಮಾಡಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. Thank you.